ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ ನಮ್ಮ YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ಆರಂಭಿಸುವ ಮುನ್ನ ಹದಿನೆಂಟನೇ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಈಗಾಗಲೇ ಫೈನಲ್ ಪ್ರವೇಶಿಸಿರುವ ನಮ್ಮ ತಂಡ RCBಗೆ ಒಮ್ಮೆ ಜೋರಾಗಿ "Do Your Best" ಅಂತ ವಿಶ್ ಮಾಡೋಣ. ಬನ್ನಿ, ಅದೇ ಸಂತೋಷದಲ್ಲಿ ಇವತ್ತು ನಾವು ಪೈಥಾನ್ ಕಲಿಯುವಾಗ ಬಳಸುವ ಪ್ರಮುಖ ಟೂಲ್ ಆದ IDLE ಶೆಲ್ನಲ್ಲಿರುವ ಎರಡು ಮುಖ್ಯ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವುಗಳೆಂದರೆ ಇಂಟರಾಕ್ಟಿವ್ ಮೋಡ್ ಮತ್ತು ಸ್ಕ್ರಿಪ್ಟ್ ಮೋಡ್. ಇವೆರಡು ಹೇಗೆ ಕೆಲಸ ಮಾಡುತ್ತವೆ ಮತ್ತು ನಾವು ಯಾವಾಗ ಯಾವುದನ್ನು ಬಳಸಬೇಕು ಅಂತ ಸುಲಭವಾಗಿ ಅರ್ಥಮಾಡಿಕೊಳ್ಳೋಣ. ಮೊದಲಿಗೆ interactive mode. Python IDLE shell open ಮಾಡಿದ ತಕ್ಷಣ ನಿಮಗೆ ಕಾಣಿಸುವುದು ಇದೇ ಮೋಡ್. ಇಲ್ಲಿ ನಿಮಗೆ ಮೂರು ಆಂಗುಲರ್ ಬ್ರಾಕೆಟ್ಗಳು ಕಾಣಿಸುತ್ತವೆ. ಇದಕ್ಕೆ ಪ್ರಾಂಪ್ಟ್ ಎನ್ನುತ್ತಾರೆ. ಇಂಟರಾಕ್ಟಿವ್ ಮೋಡ್ ಎಂದರೆ ಇದು ಒಂದು ರೀತಿಯಲ್ಲಿ ಪೈಥಾನ್ ಜೊತೆ ನೇರವಾಗಿ ಮಾತಾಡುವ ಹಾಗೆ. ನೀವು ಒಂದು ಲೈನ್ ಕೋಡ್ ಬರೆದು ಎಂಟರ್ ಒತ್ತಿದ ತಕ್ಷಣ ಪೈಥಾನ್ ಅದನ್ನ ರನ್ ಮಾಡಿ ಫಲಿತಾಂಶ ಕೊಡುತ್ತದೆ. ಉದಾಹರಣೆಗೆ ಐದು ಪ್ಲಸ್ ಮೂರು ಅಂತ ಟೈಪ್ ಮಾಡಿ ಎಂಟರ್ ಒತ್ತಿದರೆ ತಕ್ಷಣ ನಿಮಗೆ ಎಂಟು ಅಂತ ಉತ್ತರ ಸಿಗುತ್ತದೆ. ಇನ್ನೊಂದು ಉದಾಹರಣೆ, ಪ್ರಿಂಟ್ ನಮಸ್ಕಾರ ಪೈಥಾನ್ ಅಂತ ಬರೆದು ಎಂಟರ್ ಒತ್ತಿದರೆ ಅದು ತಕ್ಷಣ ನಮಸ್ಕಾರ ಪೈಥಾನ್ ಅಂತ ಪ್ರಿಂಟ್ ಮಾಡುತ್ತದೆ. ಇದರ ಉಪಯೋಗಗಳು ಹೀಗಿವೆ. ಮೊದಲನೆಯದಾಗಿ ಇದು ನಿಮಗೆ ಚಿಕ್ಕ ಚಿಕ್ಕ ಕೋಡ್ ತುಣುಕುಗಳನ್ನು, ಕಮಾಂಡ್ಗಳನ್ನು ತಕ್ಷಣ ಪರೀಕ್ಷಿಸಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಿಮ್ಮ ದೊಡ್ಡ ಪ್ರೋಗ್ರಾಂನಲ್ಲಿ ಯಾವುದಾದರೂ ಒಂದು ಸಣ್ಣ ಭಾಗ ಸರಿಯಾಗಿ ಕೆಲಸ ಮಾಡುತ್ತಿದೆಯಾ ಅಂತ ನೋಡಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಈ ಇಂಟರಾಕ್ಟಿವ್ ಮೋಡ್ ಪೈಥಾನ್ ಕಲಿಯಲು ಶುರು ಮಾಡುವವರಿಗೆ ತುಂಬಾ ಸರಳವಾಗಿ ಅರ್ಥ ಮಾಡಿಕೊಳ್ಳಲು ಉಪಕಾರಿಯಾಗಿದೆ. ಆದರೆ ಇಂಟರಾಕ್ಟಿವ್ ಮೋಡ್ನಲ್ಲಿ ಬರೆದ ಕೋಡ್ ಸೇವ್ ಆಗುವುದಿಲ್ಲ. ನೀವು ಶೆಲ್ ಕ್ಲೋಸ್ ಮಾಡಿದರೆ ನೀವು ಬರೆದ ಎಲ್ಲಾ ಕೋಡ್ ಅಳಿಸಿಹೋಗುತ್ತದೆ. ಇದಕ್ಕಾಗಿಯೇ ನಮಗೆ ಸ್ಕ್ರಿಪ್ಟ್ ಮೋಡ್ ಬೇಕಾಗುತ್ತದೆ. ಈಗ ಸ್ಕ್ರಿಪ್ಟ್ ಮೋಡ್ ಬಗ್ಗೆ ತಿಳಿದುಕೊಳ್ಳೋಣ. ಇದು ನಿಮ್ಮ ಪೈಥಾನ್ ಕೋಡ್ ಅನ್ನು ಒಂದು ಫೈಲ್ನಲ್ಲಿ ಬರೆದು ಸೇವ್ ಮಾಡಲು ಮತ್ತು ನಂತರ ಯಾವಾಗ ಬೇಕಾದರೂ ರನ್ ಮಾಡಲು ಅನುಮತಿಸುತ್ತದೆ. ಸ್ಕ್ರಿಪ್ಟ್ ಮೋಡ್ಗೆ ಹೋಗಲು IDLE ಶೆಲ್ನಲ್ಲಿ ಫೈಲ್ ಮೆನುವಿಗೆ ಹೋಗಿ ನ್ಯೂ ಫೈಲ್ ಅನ್ನು ಕ್ಲಿಕ್ ಮಾಡಿ. ಆಗ ಒಂದು ಹೊಸ ಖಾಲಿ ವಿಂಡೋ ಓಪನ್ ಆಗುತ್ತದೆ. ಈ ಹೊಸ ವಿಂಡೋದಲ್ಲಿ ನೀವು ನಿಮ್ಮ ಇಡೀ ಪೈಥಾನ್ ಪ್ರೋಗ್ರಾಂ ಅನ್ನು ಬರೆಯಬಹುದು. ಉದಾಹರಣೆಗೆ, ನಿಮ್ಮ ಹೆಸರೇನು? ನಮ್ಮ ಹೆಸರು ಕೋಡ್ ಬೆಳೆ. ನಮಸ್ಕಾರ ಕೋಡ್ ಬೆಳೆ. ಪೈಥಾನ್ ಜಗತ್ತಿಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ಮೂರು ಲೈನ್ಗಳ ಕೋಡ್ ಬರೆದಿದ್ದೇವೆ. ಈಗ ಈ ಕೋಡ್ ಅನ್ನು ಸೇವ್ ಮಾಡಬೇಕು. ಫೈಲ್ ಮೆನುವಿಗೆ ಹೋಗಿ ಸೇವ್ ಯಾಸ್ ಅನ್ನು ಕ್ಲಿಕ್ ಮಾಡಿ. ಒಂದು ಹೆಸರನ್ನು ಕೊಡಿ. ಉದಾಹರಣೆಗೆ ಫಸ್ಟ್ ಡಾಟ್ ಪಿವೈ. ಇಲ್ಲಿ ಡಾಟ್ ಪಿವೈ ಎಕ್ಸ್ಟೆನ್ಷನ್ ಕೊಡಲು ಮರೆಯಬೇಡಿ, ಯಾಕೆಂದರೆ ಇದು ಪೈಥಾನ್ ಫೈಲ್ ಅಂತ ಗುರುತಿಸಲು ಸಹಾಯ ಮಾಡುತ್ತದೆ. ಒಮ್ಮೆ ಸೇವ್ ಮಾಡಿದ ನಂತರ ಈ ಸ್ಕ್ರಿಪ್ಟ್ ಅನ್ನು ರನ್ ಮಾಡಲು ರನ್ ಮೆನುವಿಗೆ ಹೋಗಿ ರನ್ ಮಾಡ್ಯೂಲ್ ಅನ್ನು ಕ್ಲಿಕ್ ಮಾಡಿ. ಆಗ ಈ ಸ್ಕ್ರಿಪ್ಟ್ IDLE ಶೆಲ್ನಲ್ಲಿ ರನ್ ಆಗುತ್ತದೆ ಮತ್ತು ಅದರ ಫಲಿತಾಂಶವನ್ನು ನೀವು ಶೆಲ್ ವಿಂಡೋದಲ್ಲಿ ನೋಡಬಹುದು.
ಸ್ಕ್ರಿಪ್ಟ್ ಮೋಡ್ನ ಉಪಯೋಗ ಏನು? ಮೊದಲ ಉಪಯೋಗವೇನೆಂದರೆ, ನೀವು ನಿಮ್ಮ ಕೋಡ್ ಅನ್ನು ಫೈಲ್ ಆಗಿ ಸೇವ್ ಮಾಡಬಹುದು. ಜೊತೆಗೆ ದೊಡ್ಡ ದೊಡ್ಡ ಪ್ರೋಗ್ರಾಂಗಳನ್ನು ಬರೆಯಲು ಇದು ಬಹಳ ಸೂಕ್ತ. ಒಂದು ಸ್ಕ್ರಿಪ್ಟ್ ಅನ್ನು ಒಮ್ಮೆ ಬರೆದರೆ, ಅದನ್ನು ಎಷ್ಟು ಸಲ ಬೇಕಾದರೂ ರನ್ ಮಾಡಬಹುದು. ಕೊನೆಯದಾಗಿ, ನಿಜವಾದ ಸಾಫ್ಟ್ವೇರ್ ಅಭಿವೃದ್ಧಿಗೆ ಇದು ಅತ್ಯಗತ್ಯವಾಗಿದೆ. ಇನ್ನೂ ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ಇಂಟರಾಕ್ಟಿವ್ ಮೋಡ್ ತಕ್ಷಣದ ಒಂದೇ ಲೈನ್ ಕೋಡ್ ಪರೀಕ್ಷೆಗೆ ತ್ವರಿತವಾಗಿ ಕಲಿಯಲು ಸೂಕ್ತ. ಕೋಡ್ ಸೇವ್ ಆಗುವುದಿಲ್ಲ. ಸ್ಕ್ರಿಪ್ಟ್ ಮೋಡ್ ದೊಡ್ಡ ಪ್ರೋಗ್ರಾಂಗಳನ್ನು ಬರೆಯಲು, ಸೇವ್ ಮಾಡಲು, ಮತ್ತೆ ಮತ್ತೆ ಬಳಸಲು ಸೂಕ್ತ. ಇದು ನಿಜವಾದ ಪ್ರೋಗ್ರಾಮಿಂಗ್ಗೆ ಅತ್ಯಗತ್ಯ. ಪೈಥಾನ್ ಕಲಿಯಲು ಶುರು ಮಾಡುವಾಗ ಇವೆರಡರ ವ್ಯತ್ಯಾಸ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನೀವು ಸರಿಯಾದ ಮೋಡ್ ಅನ್ನು ಬಳಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.